ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಚಾಮರಾಜಪೇಟೆ ದನದ ಕೆಚ್ಚಲು ಕೊಯ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಆರ್ ಅಶೋಕ ಪ್ರತಿಕ್ರಿಯಿಸಿದ್ದು, ಹಸುವಿನ ಕೆಚ್ಚಲು ಕತ್ತರಿಸಿದವನಿಗೆ ಮತಿ ಭ್ರಮಣೆಯಾಗಿದೆ ಎಂದು ಕಾಂಗ್ರೆಸ್ ಹೇಳ್ತಾ ಇದೆ. ಆದರೆ ಮತಿ ಭ್ರಮಣೆ ಆಗಿರುವುದು ಅವನಿಗಲ್ಲ, ಈ ಸರ್ಕಾರಕ್ಕೆ ಎಂದಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ಆರೋಪಿಗೆ ತಲೆ ಸರಿಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವನಿಗೆ ತಲೆ ಸರಿಯಿಲ್ಲ ಅಂದ್ರೆ ಹತ್ತು ವರ್ಷ ಹೇಗೆ ಅವನು ಲೆದರ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾನೆ? ಪ್ರಕರಣವನ್ನ ಮುಚ್ಚಿ ಹಾಕಲು ಯಾರನ್ನೋ ಕರೆತಂದು ಅವನೇ ಈ ಘಟನೆಗೆ ಕಾರಣ ಅಂತಿದ್ದಾರೆ ಎಂದು ಕಿಡಿಕಾರಿದ್ರು. ಹಸುವಿನ ಮಾಲೀಕ ಕರ್ಣನಿಗೆ ನಾವು ಹಣ ಕೊಟ್ಟಿದ್ದು ಹಸು ಖರೀದಿಗೆ ಅಲ್ಲ, ಗಾಯಗೊಂಡ ಹಸುವಿನ ಆರೈಕೆಗೆಂದು ಹಣ ಕೊಟ್ಟಿರೋದು. ಆದ್ರೆ ಈಗ ಕಾಂಗ್ರೆಸ್ನವರು ಬಂದು ಹಣ ತಗೋ, ದನ ತಗೋ ಅಂತ ಬೆದರಿಸುತ್ತಿದ್ದಾರೆ ಎಂದು ಆರೋಪಿಸಿದ್ರು. ಪಶು ಆಸ್ಪತ್ರೆಗಾಗಿ ಹಸುವಿನ ಮಾಲೀಕ ಕರ್ಣ ಮತ್ತು ನಾಲ್ಕು ಹಸುಗಳು ಹೋರಾಟ ಮಾಡಿದ್ವು. ಈಗ ಜಿಹಾದಿಗಳು ಕರ್ಣನ ಹಸು ಕತ್ತರಿಸಿದ್ದಾರೆ. ಜೊತೆಗೆ ಮುಂದೆ ನಿನ್ನನ್ನು ಕತ್ತರಿಸ್ತೀವಿ ಅಂತ ಭಯ ಹುಟ್ಟಿಸಲು ಪ್ರಯತ್ನ ಮಾಡ್ತಿದ್ದಾರೆ ಎಂದರು. ನನ್ನ ಅರವತ್ತು ವರ್ಷದ ಜೀವನದಲ್ಲಿ ಯಾವತ್ತೂ ಕೂಡ ಈ ರೀತಿ ಘಟನೆ ನೋಡಿರಲಿಲ್ಲ. ಆದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಕೂಡ ನೋಡಿಕೊಂಡಂತಾಯಿತು. ಇದೊಂದು ತಾಲಿಬಾನ್ ಸರ್ಕಾರ. ಈ ಕೃತ್ಯದ ವಿರುದ್ಧ ಹಿಂದೂ ಪರ ಸಂಘಟನೆಗಳು ಹೋರಾಟ ಮಾಡುತ್ತೆ ಹಾಗೂ ಹಿಂದೂಗಳ ಮೇಲಿನ ಹಲ್ಲೆಯನ್ನ ಖಂಡಿಸ್ತೀವಿ ಎಂದಿದ್ದಾರೆ.
ಪೊಲೀಸರು ಬಂಧಿಸುವಂತ ವ್ಯಕ್ತಿನೇ ಕೃತ್ಯವನ್ನು ಎಸಗಿದಾನೆ ಅಂತ ಅನ್ಸುತ್ತೆ ಸರ್. ಯಾಕೆಂದ್ರೆ ಅವನ ಹತ್ರ ಜೇಬಲ್ಲಿ ಬ್ಲೇಡ್ ಇತ್ತು, ಬ್ಲೇಡ್ ಇಟ್ಕೊಂಡು ಓಡಾಡ್ತಿದ್ದ ಅಂದ್ರೆ ಪೊಲೀಸರು ಏನ್ ಮಾಡ್ತಿದ್ರು ಸರ್? ಬ್ಲೇಡ್ ಇಟ್ಕೊಂಡು ಓಡಾಡೋನ್ನ ಬಂಧಿಸಬೇಕು, ಇಲ್ಲಾಂದ್ರೆ ವಿಚಾರಣೆ ಮಾಡ್ಬೇಕಲ್ವಾ? ಅವ್ನು ಬ್ಲೇಡ್ ಇಟ್ಕೊಂಡು ಹಸು ಕೆಚ್ಚಲಿಗೆ ಹಾಕೋರ್ಗು ಏನ್ ಮಾಡ್ತಿದ್ರು ಅವನು?
ಅಲ್ಲ, ಒಂದು ಅವನು ಹತ್ತು ವರ್ಷದಿಂದ ಇಲ್ಲಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನಿನ್ನೆ ಪತ್ರಿಕೆಯಲ್ಲಿ ಏನ್ ಪ್ಲಾಂಟ್ ಸ್ಟೋರಿ ಮಾಡಿದ್ರು, ಅವನು ಮತಿ ಭ್ರಮಣೆ ಆಗಿರೋನು. ಪತ್ರಿಕೆಯಲ್ಲಿ ಏನು ಬಂತು ಕಾಂಗ್ರೆಸ್ ಸ್ಟೋರಿ, ಏನು ಮತಿ ಭ್ರಮಣೆ. ಹತ್ತು ವರ್ಷ ಹಂಗೆ ಅವನು ಲೆದರ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾನೆ, ಅವ್ರದ್ದು ಸ್ವಂತ ಮತಿ ಭ್ರಮಣೆ ಇರುವಂತನ್ನ ಹತ್ತು ವರ್ಷ ಹೇಗೆ ಅವ್ರ ಅಣ್ಣ, ಅವ್ರ ಅಣ್ಣಂದು ಫ್ಯಾಕ್ಟರಿ ಅವನು ಹತ್ತು ವರ್ಷ ಹೆಂಗೆ ಕೆಲಸ ಮಾಡ್ತಾನೆ? ಅವನು ಕುಡಿದ್ರೆ ಬಾರ್ಗಳೆಲ್ಲ ಕ್ಲೋಸ್ ಆಗೋದು ಎಷ್ಟೊತ್ತಿಗೆ? ಹತ್ತುವರೆಗೆ ಕ್ಲೋಸ್ ಆಗ್ತೈತೆ, ಹನ್ನೊಂದು ಗಂಟೆ ಕ್ಲೋಸ್ ಆಗ್ತೈತೆ. ಅವ್ನು ಮೂರು ಗಂಟೆಗೆ ಹೆಂಗ್ ಬರ್ತಾನೆ ಇಲ್ಲಿ? ಮೂರು ನಾಲ್ಕು ಗಂಟೆಗೆ ಬಂದಿರೋ ಮಾಡಿರೋ ಕೃತ್ಯ ಇದು. ಹೆಂಗ್?